ಹಾಯ್ ಹಲೋ ನಮಸ್ಕಾರ friends, welcome back to the channel. ಇವತ್ತು ವಾಪಸ್ ಬಂದಿದ್ದೀವಿ Hitman two part five video ಜೊತೆಗೆ. ಸೊ ಏನಪ್ಪ ಅಂದರೆ ಈ ಮಿಷನ್ ಹೆಸರು ಇನ್ವಿಟೇಷನ್ ಟು ಅ ಪಾರ್ಟಿ ಅಂತ. ಇಲ್ಲಿ ಮ್ಯಾಪ್ ತೆಗೆದು ನೋಡಿದ್ರೆ ಇಲ್ಲಿ ಎಂಬಸಿ ಅಂತ ಇದೆಯಲ್ಲ, ಇದ್ರೊಳಗೆ ಹೆವಿ ಪಾರ್ಟಿ ನಡೆಸ್ತಾವ್ರೆ. ಸೊ ಆ ಪಾರ್ಟಿ ಒಳಗೆ ನಮ್ದು ಇಬ್ರು ಟಾರ್ಗೆಟ್ಸ್ ಅವ್ರೆ, ಅವ್ರನ್ನ ಸಾಯಿಸ್ಬೇಕು. ಬಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ಯಾವುದೇ ಪಾರ್ಟಿಗೆ ಎಂಟ್ರಿ ಬೇಕಂದ್ರೆ, ಅದು ಈ ಹೈ ಲೆವೆಲ್ ಪಾರ್ಟಿಗೆ ಎಂಟ್ರಿ ಬೇಕಂದ್ರೆ ಇನ್ವಿಟೇಷನ್ ಬೇಕು. ನಮ್ಮ ಹತ್ರ ಇನ್ವಿಟೇಷನ್ ಇಲ್ಲ. ಆದರೆ ಯಾರಿಗೆ ಇನ್ವಿಟೇಷನ್ ಬೇಡ ಗೊತ್ತಾ? ವೇಟ್ರಸ್ಗಳಿಗೆ. ಸೊ ಅದಕ್ಕೆ ಇಲ್ಲಿ ಒಬ್ಬ ವೇಟ್ರ್ ನಿಂತವನೆ ನಮಗೋಸ್ಕರನೇ ಅಂತ. ಇವನ್ ತಲೆ ತಲೆಗೆ ಹೊಡೆದು ನೆಕ್ಸ್ಟು ಇನ್ ಬಟ್ಟೆ ತಗೊಬಿಡೋಣ. ಯಾವುದೋ ಡೋರ್ ಕೀ ನೆಟ್ಟವನ ಅದನ್ನು ತಗೊಳ್ಳೋಣ. Take clothes. ಈಗ ವೇಟ್ರಿಂದ ಬಟ್ಟೆ ಸಿಕ್ಕಾಯ್ತು. ಫಸ್ಟ್ ಇವನ್ನ ಡ್ರ್ಯಾಗ್ ಮಾಡ್ಬಿಡೋಣ. ಯಾರು ಇವನ್ ಬಾಡಿ ನೋಡೋಕ್ಕಿಂತ ಮುಂಚೆ ಪಿಲ್ಲರ್ ಹಿಂದ್ಗಡೆ ಬಿಸಾಕ್ಬಿಡೋಣ. ಈಗ ಓಡೋದ ಶಿಸ್ತಾಗಿ. ಎದುರುಗಡೆ ಯಾವನೊಬ್ಬ ಗಾರ್ಡು ಅಡ್ಡಾಡ್ತಾವನೆ, ಇರಲಿ. ಒಂದು ಐಡಿಯಾ ಮಾಡೋಣ, ಇವನು ಹೊಡೆದ್ಬಿಟ್ಟೆ ಇವನ್ ಬಟ್ಟೆ ತಗೊಳ್ಳೋಣ. ಸುತ್ತಮುತ್ತಲಿನ ಯಾರು ಇಲ್ಲ. ಓ ಶಿಷ್ಯ, ಹೆಡ್ ಶಾಟ್ ಆಗ್ಲಿಲ್ವಲ್ಲ ಗುರು, ಮಿಸ್ ಆಗೋಯ್ತಲ್ಲೋ. ಹಬ್ಬ ಈ ಸತಿ ಕರೆಕ್ಟಾಗಾರು ಆಯ್ತಲ್ಲ. ಇದೇ ಫಸ್ಟ್ ಟೈಮ್ ನಾನು ಹಿಂಗೆ ಈ ರೇಂಜಿಗೆ ಸ್ಕ್ಯಾಮ್ ಆಗಿರೋದು. ನೆಕ್ಸ್ಟ್ ಇವನ್ನ ಡ್ರ್ಯಾಗ್ ಮಾಡ್ಬಿಟ್ಟೆ. ಇಲ್ಲಿ ಯಾರು ಇಲ್ಲ, ಇಲ್ಲಿಗೆ ಹಾಕ್ಬಿಡೋದ ಅಷ್ಟೆ. ಈಗ ಡೋರ್ ಲಾಕ್ ಆಗಿರುತ್ತೆ, ಲಾಕ್ ಹೊಡಿಯೋದು. ಆಮೇಲೆ ಇಲ್ಲಿ ಮ್ಯಾಪ್ ತೆಗೆದು ನೋಡಿದ್ರೆ ಇಲ್ಲಿ ಒಂದು ರೋಡ್ ಹೋಗಿದೆ ನೋಡಿ, ಎಂಬಸಿ ರೈಟ್ ಸೈಡಲ್ಲಿ. ಸೊ ಆ ರೋಡ್ನೇ ಫಾಲೋ ಮಾಡೋಣ. ಇಲ್ಲಿ ಬೇಸ್ಮೆಂಟ್ಗೆ ಹೋಗ್ಬೋದು, ಆ ರೋಡ್ನ ಫಾಲೋ ಮಾಡ್ಕೊಂಡು ಹೋದ್ರ ತೆಗ್ರು ಡೋರ್. ಅಲ್ಲೊಬ್ಬ ಗಾರ್ಡ್ ಅವನೇ ಮೂಲೆಯಲ್ಲಿ. ನಾವು ಈ ಸೈಡ್ ಈ ಕಡೆ ರೈಟ್ ಸೈಡ್ ಹೋಗೋಣ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಈ ಡೋರ್ ಒಳಗೆ ಒಬ್ಬ ಗಾರ್ಡ್ ಇರ್ತಾನೆ. So first look through key hole ಮಾಡೋಣ. ಈಗ ಆರಾಮಾಗಿ ನಡ್ಕೊಂಡು ಹೋಗೋಣ. ಇವನು ತಲೆಗೆ ಬಿಡೋಣ. ಎಸ್ ಎಮ್ ಜಿ ಅಂತ ಇವನ್ ಬಟ್ಟೆ ಏನು ಬೇಡ ನಮಗೆ. ಶಿಸ್ತಾಗಿ ಇಲ್ಲಿ ಓಡ್ಕೊಂಡು ಹೋದ್ರೆ ಶಿಸ್ತಾಗಿ ರೈಟ್ ಸೈಡ್ ಹೋಗೋಣ. ಸೊ ಇಲ್ಲಿ ಹೋದ್ರೆ ಇದು ಕಿಚನ್ನು. ಕಿಚನಲ್ಲಿ ನಮ್ಗೇನಿಲ್ಲ ಕೆಲ್ಸ ಕೆಲಸ ಆ್ಯಕ್ಚುಲಿ. ಅಲ್ಲಿ ಬಿಡ್ಡುಮ್ಮ ಅಡುಗೆ ಬಟ್ಟೆ ಏನೇನ ಅಂತವನೆ. ನಾವು ಶಿಸ್ತಾಗಿ ಮೇಲೆ ಕೊಡೋಣ.
ಈಗ ಈ ಫ್ಲೋರಿಗೆ ಬಂದು ಈಗ ಮ್ಯಾಪ್ ತೆಗ್ದು ನೋಡಿದ್ರೆ ನೋಡಿ, ಫುಲ್ ಪಾರ್ಟಿ ನಡೀತೈತಿ ಇಲ್ಲಿ. ಯಪ್ಪ ಎಷ್ಟು ಜನ ಅವ್ರೆ, ಇಬ್ರು ಟಾರ್ಗೆಟ್ಸ್ ಇದ್ದಾರೆ ಹೇಳದ್ನಲ್ಲ. ಸೊ ಎಲ್ರ ಮುಂದೆ ಹೊಡಿಯೋಕ್ಕಾಗಲ್ಲ, ಹೊಡಿಬೋದು, ಆದ್ರೆ ಗಾರ್ಡ್ಸ್ ಎಲ್ಲ ಬಂದು ಹಾಕೊಂಡು ನಮ್ಗೆ ಗುಂಬಿಡ್ತಾರೆ. ರಿಸ್ಕ್ ತಗೊಳೋದ್ ಬೇಡ. ಅದಕ್ಕೆ ಅವ್ರು ಅವ್ರೇ ಒಬ್ಬೊಬ್ರೇ ಎಲ್ಲೆಲ್ಲಾರು ಹೋದ್ರೆ ಒಬ್ಬಂಟಿಯಾಗಿ ಯಾವ್ದಾರು ನಿರ್ಜನ ಪ್ರದೇಶಕ್ಕೆ ಹೋಯ್ತಾರಲ್ಲ, ಆಗ ಹಾಕೋಣ ಅವ್ರಿಗೆ.
Ah, vielen Dank.
Heavy party ನಡೀತೈತೆ. ಇವನೊಬ್ಬ ಟಾರ್ಗೆಟ್ ಅನ್ಸುತ್ತೆ. ಹಾ, ಹೋಗ್ತಾವನ ಎಲ್ಗೋ. ನಾವು ಶಿಸ್ತಾಗಿ ಇವನ್ ನೋಡಿ ಇಲ್ಲಿ ಡೌ ಡೌಟ್ ಬಂದ್ಬಿಡ್ತು ಅನ್ಸುತ್ತೆ ಅವನಿಗೆ ನಮ್ಮ ಬಟ್ಟೆ ಮೇಲೆ. ಬಟ್ ಸದ್ಯಕ್ಕೆ ಡೌಟ್ ಹೋಯ್ತು, ಡೋರ್ ಬಂದಾಯ್ತೀಗ. ಓ ಶಿಷ್ಯ ಈ ಯಾವ್ದೋ ರೂಮ್ಗೆ ಹೋಗ್ತಾವನೆ. ಇಲ್ಲೇನೋ ಯಾರೋ ಇನ್ನೊಬ್ರು ಯಾರೋ ಇದಾರೆ ಈ ರೂಮಲ್ಲಿ, ಇನ್ನೋಸೆಂಟ್ ಅವರು ಹಾಕ ಬಂದ್ಬಿಡೋಣ. ಓ ಬ್ರೋ ಜಸ್ಟ್ ಗುರು, ಅವಳು ಹೋಗಿ ರಿಪೋರ್ಟ್ ಮಾಡಿದ್ರೆ ಕಷ್ಟ, ಸೊ ಅವಳನ್ನು ಹಾಕ್ಬಿಡೋಣ. ಈಗ ಗನ್ ಒಳಗೆ ತೆಗ್ದಿಡು ಗುರು. ಈಗ ನಮ್ದು ಅಬ್ಜೆಕ್ಟಿವ್ಸ್ ನೋಡೋಣ.
forty-seven, this is Agency Diana's.
So ಜನರಲ್ನ ಸಾಯಿಸಿದ್ದೀವಿ. ಈಗ ನೆಕ್ಸ್ಟು ಇಲ್ಲೇ ಪಾರ್ಟಿ ಹಾಲಲ್ಲಿ ಇನ್ನೊಬ್ಬ ಇದ್ದಾನೆ, ಅವನ ಹತ್ರ ಹೋಗಿ ನಿಂತ್ಕೊ ಅಂದ್ರೆ ಅವನ ಹತ್ರ ಬೇಡ, ಬಟ್ ಅವ್ನ ಕಾಣಂಗೆ. ಓ just Guru, guards found dead security guard. ಅದೇ ಬೇಸ್ಮೆಂಟಲ್ಲಿ ಹೊಡೆದ್ವಲ್ಲ ಕಾರ್ ಹತ್ರ, ಅವ್ನ ಬಾಡಿ ಸಿಕ್ತನ್ಸುತ್ತೆ. The ambassador has open the safe. ನಾವೀಗ ಶಿಸ್ತಾಗಿ ಇಲ್ಲಿ ಕಿಟಕಿಯಿಂದ ಆಚೆ ನೋಡ್ತಿದೀವಿ ಅನ್ನಂಗೆ ಡವ್ ಹೊಡಿಯೋಣ. ಇಲ್ಲಿ ಪಯ ಪಿಯಾನೋ ಸ್ಟ್ರೇಟ್ ಹಿಂದ್ಗಡೆ ಒಬ್ಬ ಇದ್ದಾನೆ ನೋಡಿ, ಅವನೇ ಟಾರ್ಗೆಟ್. ಈಗ ಅವನ್ ಎಲ್ರ ಮುಂದೆ ಇಲ್ಲ ಅವನೇ, ಕಾಯೋಣ, ಅವನು ಎಲ್ಗಾರು ಹೋಗ್ಬೋ ಹೋದ್ರು ಹೋಗ್ಬೋದು.
Three days later.
ಓ ಹೋಯ್ತ ಅವನ್ ಎಲ್ಗೋ, ಏನೋ ನಡೆಸ್ತವ್ರ ಗುರು ಇವ್ರಿಬ್ರು.
Nein, danke.
ಶಿಸ್ತಾಗಿ ಈಗ ಸ್ವಲ್ಪ ದೂರದಿಂದನೇ ಇವ್ರನ್ನ ಫಾಲೋ ಮಾಡೋಣ.
Ah, Schokolade, fantastisch.
ಆಯ್ತು ಬ್ರೋ, ಕತೆ ಹೊಡಿತಾವ್ ನೀನು.
Ah, Schokolade, fantastisch.
ಇವ್ರ ಈ ಕಡೆ ಮೇಲ್ ಹೋಯ್ತವ್ರೆ, ಆದ್ರೆ ಮೇಲ್ ಹೋದ್ರೆ ಪಕ್ಕ ಇವರು ನಮ್ಮನ್ನ ಫಸ್ಟ್ ಸರ್ಚ್ ಮಾಡ್ತಾರ, ವೆಪನ್ಸ್ ಏನಾದ್ರು ಇಟ್ಟಿದ್ದೀರಾ ಅಂತ. ಸೊ ಅದಕ್ಕೆ ನಾವೇನ್ ಮಾಡೋಣ ಅಂದ್ರೆ ಈ ಕಡೆ ಹೋಗ್ಬಿಟ್ಟೆ. ಇಲ್ಲಿ ಆಕ್ಚುಲಿ ಇಲ್ಲೂ ಒಂದ್ ಸ್ಟೆಪ್ಸ್ ಇದೆ ಮೇಲ್ ಹೋಗಕ್ಕೆ, ಓಡ್ಕತ ಹೋಗೋಣ ಈಗ. ಈಗ ಇಲ್ಲಿ ಇಲ್ಲಿದೆ ನೋಡಿ ಸ್ಟೆಪ್ಸ್, ಅಲ್ಲಿಗೆ ಹೋಗೋಣ.
ಇಲ್ಲಿ ಹಿಂಗೆ ಓಡ್ಕೊಂಡು ಹೋದ್ರೆ, ಹಾ ಇಲ್ಲಿ ಈಗ ಈ ಸ್ಟೆಪ್ಸ್ನ ಫಾಲೋ ಮಾಡ್ಕೊತಾ ಹೋಗೋದು. ಅಂತೂ ಇಂತೂ ಬಂದ್ವಾ. ಈಗ ಇಲ್ಲಿ ಫುಲ್ಲಿ ಎಂಡಲ್ಲಿ ಅವ್ರೆ. ಫಸ್ಟ್ ಹೋಗೋಣ ಅಲ್ಲಿ. Ambassador has open the safe.
Ah, vielen Dank. Ah, Schokolade, fantastisch.
ಇವನೇನು ಗುರು ನಮ್ಮ ಕಡೆಗೆ ಬರ್ತಾವನೆ. ಹಾ ಈಗ ಫಸ್ಟ್ ಇವನ್ನೇ ಎಳ್ಕೊಂಡು ಹೋಗೋಣ. ಎಳ್ಕೊಂಡು ಹೋಗ್ಬಿಟ್ಟೆ ತೆಗುರು ಡೋರು, ಟೇಕ್ ಕ್ಲೋತ್ಸ್. ಸೊ ಈಗ ಈ ಅಂಬಾಸಿಡರ್ ಎಲ್ಲ ಅವನೇ ಗುರು. Ambassadors open safe. ಹಾ ಇಲ್ಲೇ ಇದ್ದಾನೆ ಅಂಬಾಸಿಡರ್. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಇವನ್ ಸತ್ನ. ಈಗ ನೆಕ್ಸ್ಟು ಅಂಬಾಸಿಡರ್ನ ಸಾಯಿಸ್ಬಿಟ್ಟು ಹೋಯ್ತವನೆ ಕಳ್ಳನ್ ಮಗ. ಹಾ ಸತ್ತ ಗುರು. ಫಸ್ಟ್ ಇವನ್ ಬ್ರೀಫ್ ಕೇಸ್ ತಗೊಳ್ಳೋಣ. ಈಗ ಆರಾಮಾಗಿ ನಡ್ಕತಾ ಹೋಗೋಣ. ಒಂದ್ಸತಿ ಅದೇ ಖುಷಿಗೆ ಸೇವ್ ಮಾಡ್ಬಿಡೋಣ ಇಲ್ಲಿ ಅಲ್ವಾ, ಬೆಸ್ಟ್. ಈಗ ಸೇವ್ ಆಯ್ತಲ್ವಾ. ಈಗ ನಾರ್ಮಲ್ ಆಗಿ ಕೆಳಗಡೆ ನಡ್ಕತಾ ಹೋಗೋದು. ಓ ಜಸ್ಟ್ ಗುರು ನೋಡಿದ್ರ, ಅವನ್ ಫುಲ್ ಡೌಟ್ ಬಂದಿತ್ತು ಅವನಿಗೆ, ಆದ್ರೆ ಪೀಸ್ ಆಗ್ಬಿಟ್ಟ. ಇರ್ಲಿ ಬಾಯ್ಸಿಗೆ ಏನಿಲ್ಲ ಬ್ರೋ, ಓಡ್ಕತಾ ಹೋಗೋದಷ್ಟೇ ಬಾಕಿ ಇರೋದೀಗ. ಯಾರು ಗುರು ಇವನು ಸ್ಟಿಂಗ್ ಲೈಂಗ್ ಸ್ಟಿಂಗ್ ಲೈಂಗ್ ಅನ್ಕೊಂಡ್ ತಲೆಗೆ ಶೂಟ್ ಆಗ್ತವನೆ.
ಈ ಗಾರ್ಡ್ಸ್ ಎಲ್ಲ ಇಲ್ಲೇ ಬರ್ತಾವ್ರಲ್ಲ ಗುರು. ಅವನ್ ಯಾರು ಗುರು ಅವನು? ಸೈಕ್ ಆಗ್ಬಿಟ್ಟವನೆ. ಯಾರಿಗೂ ನಿಲ್ಲೋದ್ ಬೇಡ, ಸುಮ್ನೆ ಓಡ್ಬಿಡೋದ. ಅವ್ರು ಸುಮ್ನೆ ಸ್ಟ್ಯಾಂಡ್ ಸ್ಟಿಲ್ ಸ್ಟ್ಯಾಂಡ್ ಸ್ಟಿಲ್ ಅಂತ ಎದುರಿಸ್ತಾವ್ರೆ. ನಾವು ಸ್ಟ್ಯಾಂಡ್ ಸ್ಟಿಲ್ಲು ಮಾಡೋದ್ ಬೇಡ, ಎಂಥದ್ದು ಬೇಡ, ಓಡೋದೇ ಬೈಸ್. ಈಗ ಅಷ್ಟೇ.
forty-seven, this is Agency Diana.
ಈಗ ಜನರಲ್ನ ಸಾಯಿಸಿದ್ವಿ, ಸೂಟ್ ಕೇಸು ಸಿಕ್ತು, ಶಿಸ್ತಾಗಿ ಎಸ್ಕೇಪ್ ಆಗೋದು ಗುರು, ರಿಸ್ಕೇ ಬೇಡ. ನನ್ನ ಮಕ್ಳು ಹೆವಿ ಸ್ಕ್ಯಾಮ್ ಮಾಡ್ತಾವ್ರೆ ಸ್ಟ್ಯಾಂಡ್ ಸ್ಟಿಲ್ ಅಂತ. ಬೇಕಿದ್ರೆ ನಮ್ಮ ಬಟ್ಟೆನ ಚೇಂಜ್ ಮಾಡ್ಬಿಡೋಣ. ಆ ನೋಡಿ ಬ್ರೋ, ನಿಂಜಾ ಎಕ್ಸ್ಟ್ರಾಡಿನಿಯರ್ ರೇಟಿಂಗ್ ಸಿಕ್ಕಿದೆ. ಸ್ಟೆಲ್ತ್ ಹೆವಿ ಮಾಡಿದೀವಿ, ಅಗ್ರೆಷನ್ ತೋರಿಸಿದೀವಿ. ಯಾಕೆಂದ್ರೆ ಸುಮಾರು ಜನ ಗಾರ್ಡ್ಸ್ನ ಸಾಯಿಸಿದೀವಿ, ಒಬ್ಬ ಇನ್ನೋಸೆಂಟ್ನ ಸಾಯಿಸ್ಬಿಟ್ಟಿದೀವಿ. ಅವ್ನ್ ಯಾರು ಶಿಷ್ಯ ವೇಟರ್ ಇದ್ನಲ್ಲ ಅವನ್ನ. So boys, let's go.